ತಮ್ಮೆಲ್ಲರಿಗೂ ವಚನವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿ ಅಧ್ಯಾಯದಲ್ಲಿ ಮಹಾದೇವಿಯು ತನ್ನ ಸುಂದರತೆಯಿಂದಲೇ ನನಗೆ ಇಷ್ಟೆಲ್ಲ ಕಷ್ಟವು ಒದಗುತ್ತಾ ಇರುವುದು, ನಾನು ಸುಂದರವಾಗಿರುವುದರಿಂದಲೇ ತರುಣರು ನನ್ನ ಹಿಂದೆ ಬಿದ್ದಿದ್ದಾರೆ, ಗೃಹಸ್ಥರು ನನ್ನನ್ನ ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಜಗತ್ತು ನನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾ ಇದೆ ಎಂದು ಸಂಕಲ್ಪಿಸಿ ಆಕೆ ಈ ಸೌಂದರ್ಯವನ್ನ ತೊಡೆದು ಹಾಕಬೇಕು. ಬೆಂಕಿಯಲ್ಲಿ ನಾನು ಹೋದಾಗ ನನ್ನ ಚರ್ಮ ಕಂದುವುದು, ತನ್ನ ನೀಳವಾದ ಕೂದಲನ್ನ ಕತ್ತರಿಸಿ ಬಿಸುಡಬೇಕು, ಕಲ್ಲನ್ನ ತೆಗೆದುಕೊಂಡು ಹಲ್ಲನ್ನ ಜಜ್ಜಿ ಹಾಕಬೇಕು ಎಂದೆಲ್ಲ ಆಕೆ ಪ್ರಯತ್ನವನ್ನ ಮಾಡ್ತಾ ಇದ್ದಾಗ ಗೃಹಿಣಿಯೊಬ್ಬಳು ಬಂದು ಆಕೆಗೆ ಸಮಾಧಾನದ ಉತ್ತರವನ್ನ ಕೊಡುತ್ತಾಳೆ. ತನ್ನ ಅವಿವೇಕದ ತಪ್ಪು ಆಕೆಗೆ ತಿಳಿಯುತ್ತೆ. ಆಗ ಆ ಸ್ತ್ರೀಗೆ ಆಕೆ ಕೃತಜ್ಞತೆಯನ್ನ ನೀಡಿ ತನ್ನ ದಾರಿಯನ್ನ ಮುಂದುವರೆಸ್ತಾಳೆ. ಇದರ ಮುಂದುವರೆದ ಭಾಗ ಇಂತಿದೆ. ಅಂದು ಬಿಸಿಲದಗೆ ವಿಪರೀತವಾಗಿತ್ತು. ದಾರಿಯಲ್ಲಿ ಸಿಕ್ಕ ಹಳ್ಳಿಕರು ಮಾತನಾಡಿಕೊಳ್ಳತೊಡಗಿದ್ದರು. ಇಂದು ಮೊದಲ ಮುಂಗಾರು ಮಳೆ ಬೀಳಬಹುದು, ಧಗೆ ವಿಪರೀತ ಆಗಿದೆ. ಈಗೆರಡು ಮೂರು ದಿವಸದಿಂದನೂ ಮೋಡಗಳು ತೂಗಿ ತೂಗಿ ಹೋಗ್ತಾ ಇದಾವೆ. ಮಾತನ್ನ ಕೇಳಿ ಮಹಾದೇವಿ ಆಗಸವನ್ನ ತಲೆ ಎತ್ತಿ ನೋಡಿದಳು. ಮೋಡಗಳು ಉಯ್ಯಾಲೆಯಾಡುತ್ತಿದ್ದವು. ದಿಗಂತದ ಒಂದೆರಡು ಕಡೆಗಳಲ್ಲಿ ಮಳೆ ಬೀಳುವ ಸಂಕೇತವೆಂಬಂತೆ ಪಟ್ಟೆಯ ಆಕಾರದ ಚಿತ್ರ ಕಾಣಬರುತ್ತಿತ್ತು. ಸೂರ್ಯನು ಆಗಾಗ ಮೋಡಗಳ ಒಡನೆ ಲೀಲೆಯಾಡುತ್ತಾ ಕಣ್ಣ ಮುಚ್ಚಾಲೆಯಲ್ಲಿ ತೊಡಗಿದ್ದ. ಗಾಳಿ ಬಲವತ್ತರವಾಗಿ ಬೀಸತೊಡಗಿತು. ಮೋಡಗಳು ತ್ವರಿತಗತಿಯಲ್ಲಿ ಸಂಗ್ರಹವಾಗತೊಡಗಿದವು. ಮಹಾದೇವಿ ಉದ್ರೇಕಗೊಳ್ಳುತ್ತಿದ್ದ ಪ್ರಕೃತಿಯನ್ನ ನೋಡಿದಳು. ಮಳೆಯಲ್ಲಿ ಸಿಕ್ಕಿ ಹಾಕಿಕೊಳ್ಳುವ ಮುನ್ನವೇ ನಿಲ್ಲಲು ನೆರಳನ್ನ ಹುಡುಕಿಕೊಳ್ಳಬೇಕು ಎಂದುಕೊಂಡಳು. ಆದರೆ ಆ ಅರಣ್ಯದಲ್ಲಿ ಎಲ್ಲಿಯೂ ಅಂತಹ ತಾಣ ಕಣ್ಣಿಗೆ ಬೀಳಲಿಲ್ಲ. ಮಳೆ ರಭಸದಿಂದ ಹನಿಯತೊಡಗಿತು. ಅದಕ್ಕೆ ಹಿನ್ನೆಲೆಯನ್ನ ಈಯುವಂತೆ ಮೋಡ ಮೋಡಗಳ ಘರ್ಷಣೆ ತೀವ್ರವಾಯಿತು. ಮಿಂಚಿನ ಬೆಳಕು, ಗುಡುಗಿನ ಆರ್ಭಟಗಳು ಸೇರಿ ಪ್ರಕೃತಿಯನ್ನ ರುದ್ರ ಭಯಂಕರಿಯನ್ನಾಗಿ ಮಾಡಿದವು. ಮಹಾದೇವಿ ಗಿಡವೊಂದರ ಕೆಳಗೆ ಕುಳಿತಳು. ಧಾರಾಕಾರವಾಗಿ ಮಳೆಯಿಂದ ತೊಯ್ದು ತೊಪ್ಪೆಯಾಗಿ ಗುಬ್ಬಚ್ಚಿಯಂತೆ ಮುದುರಿ ಕುಳಿತಳು. ಧೋ ಧೋ ಎಂದು ಪ್ರಚಂಡವಾಗಿ ಸುರಿವ ಮಳೆಯ ಆವೇಶ ಕಂಡು ನಡುಗಿ ಹೋದಳು. ಕಣ್ಣು ಕೋರೈಸುವ ಮಿಂಚು, ಜಗತ್ತನ್ನ ಕವಿದ ಮಂಕು ಆಕೆಯನ್ನ ಪ್ರವಾಹಕ್ಕೆ ಸಿಕ್ಕ ಹುಲ್ಲು ಕಡ್ಡಿಯನ್ನಾಗಿ ಮಾಡಿದ್ದವು. ಆಗಲಿ ಪ್ರಕೃತಿ, ನೀನು ಶಿವನ ಪೂಜೆ ಮಾಡತೊಡಗಿರುವೆಯ, ಮಾಡು ಮಾಡು. ನಾವು ದಿನವೂ ಅಲ್ಪ ಸ್ವಲ್ಪವಾಗಿ ಪೂಜೆ ಮಾಡಿದರೆ ನಿನ್ನದು ಬೃಹತ್ ಪೂಜೆ ಎಂದು ನಸುನಕ್ಕಳು. ಮಳೆಯು ತೀವ್ರವಾಗಿ ಸುರಿದು ಕ್ಷಣಕಾಲ ವಿಶ್ರಾಂತಿ ತೆಗೆದುಕೊಂಡಿತು.
ಮಹಾದೇವಿ ಮುಂದೆ ನಡೆಯಲು ಇಪ್ಪತ್ತು ಹೆಜ್ಜೆಯಿಟ್ಟು ನಡೆಯಲಾರದೆ ಸೋತಳು. ಸಾಲದ್ದಕ್ಕೆ ಅರಣ್ಯದಲ್ಲಿ ನಡೆಯುವಾಗ ಮುಳ್ಳೊಂದು ಅಂಗಾಲೊಳಗೆ ತೂರಿ ಮುರಿದಿತ್ತು. ಇನ್ನೊಂದು ಮುಳ್ಳಿನಿಂದ ತೆಗೆಯಲು ಎಷ್ಟು ಪ್ರಯತ್ನಿಸಿದರೂ ಸಾಧ್ಯವಾಗದೆ ಹತಾಶಳಾಗಿ ಸುಮ್ಮನಾಗಿದ್ದಳು. ಆದರೆ ಅದು ಕೀವನ್ನ ಉಂಟು ಮಾಡಿ ವಿಪರೀತ ನೋವು ಕೊಡುತ್ತಿದ್ದು ಮುಂದೆ ಕಾಲಿಡಲಾರದಷ್ಟು ನಿಸ್ಸಹಾಯಕಳನ್ನಾಗಿ ಮಾಡಿತ್ತು. ಸಾಲದಕ್ಕೆ ಸೀರೆಯೆಲ್ಲ ತೊಯ್ದು ಪಟಪಟನೆ ಬಡಿದು ಕಾಲಿಗೆ ಸಿಕ್ಕುತ್ತಿತ್ತು. ಚೆನ್ನಾಗಿ ತೋಯಿಸಿಕೊಂಡ ಕೋಮಲ ಶರೀರ ಪ್ರಕೃತಿಯ ವಿಕೋಪಕ್ಕೆ ಸಿಕ್ಕಿ ನಡುಗತೊಡಗಿತು. ಮೈಯ ಶಾಖ ವೃದ್ಧಿಯಾಗಿ ಅಂತಹ ಚಳಿಯಲ್ಲೂ ಕೆಂಡದಂತೆ ಸುಡತೊಡಗಿತು. ಎಲ್ಲಿಯಾದರೂ ಮಲಗಬೇಕೆಂದರೆ ನೆಲದ ಮೇಲೆ ನೀರು ಹರಿಯುತ್ತಿತ್ತು. ಕೂದಲು ತೊಯ್ದು ತಲೆಯು ಭಾರವಾಗಿ ಕೊಡವನ್ನ ಹೊತ್ತಂತೆ ಎನಿಸಿತು. ಶರೀರದಿಂದ ತಾಪ ವರ್ಧಿಸಿದಾಗ ಮನಸ್ಸು ಖಿನ್ನವಾಯಿತು. ಸತ್ವ ಪರೀಕ್ಷೆಯೋ ಎಂಬಂತೆ ಮಳೆಯು ಮತ್ತೆ ಆರಂಭವಾಯಿತು. ಹೊತ್ತು ಮುಳುಗಿದ ಸೂಚನೆಗಳು ಕಾಣಬರತೊಡಗಿದವು. ಕತ್ತಲೆಯಲ್ಲಿ ಮಳೆಯ ಆರ್ಭಟ ಹೆಚ್ಚಾಗಿ ತೋರಿತು. ಮಹಾದೇವಿ ನಿಸ್ಸತ್ವಗೊಂಡು ಕುಳಿತು ಬಿಟ್ಟಳು. ಅವಳು ನೋಡುತ್ತಿದ್ದಂತೆಯೇ ಹಾವು ಮಿಂಚೊಂದು ಮಿಂಚಿ ಬಲವಾದ ಸಿಡಿಲು ಹಾರಿತು. ಅದನ್ನ ನೋಡಲಾರದೆ ಕಣ್ಣು ಮುಚ್ಚಿದಳು. ಆ ಹಾವು ಮಿಂಚಿನ ಬೆಳಕಿನಲ್ಲಿ ಜಗತ್ತೆಲ್ಲ ತೀಕ್ಷ್ಣವಾಗಿ ಬೆಳಗಿತು. ತನ್ನ ಮಗ್ಗುಲಲ್ಲೇ ಸಿಡಿಲು ಹಾರಿದಂತೆ ಎನಿಸಿತು. ಕ್ಷಣಕಾಲದ ನಂತರ ಕಣ್ಣು ಬಿಚ್ಚಿ ನೋಡಿದಾಗ ತಾನು ದೀರ್ಘಕಾಲ ನಿಂತು ಆಶ್ರಯ ಪಡೆದುಕೊಂಡ ವೃಕ್ಷ ಸಿಡಿಲಿನ ಹೊಡೆತಕ್ಕೆ ಸಿಕ್ಕು ಉರಿಯತೊಡಗಿತ್ತು. ಆಕೆ ತಲ್ಲಣಿಸಿದಳು. ಇಲ್ಲಿಯ ತನಕ ಅಲ್ಲೇ ನಿಂತಿದ್ದೆ, ಈಗಲೂ ಅಕಸ್ಮಾತ್ ಅಲ್ಲೇ ನಿಂತಿದ್ದರೆ ಎಂಬ ಆಲೋಚನೆ ಸುಳಿಯಿತು. ಬಿರುಗಾಳಿಗೆ ಸಿಕ್ಕ ದೋಣಿಯಂತೆ ಮನ ಹೊಯ್ದಾಟತೊಡಗಿತು. ನೀನು ನಿಜಕ್ಕೂ ಮೂರ್ಖಳು. ಯಾವುದೋ ಹುಚ್ಚು ಆದರ್ಶ ಆವೇಶಗಳ ಕೈಕೂಸಾದೆ. ಅವಕಾಶ ಸಿಕ್ಕುದೇ ಸಾಕೆಂದು ಮನದ ದುರ್ಬಲ ಅಂಶ ಮೆಲ್ಲನೆ ಪಿಸುಗುಟ್ಟಿತು. ಇಲ್ಲ, ನನ್ನದು ಆವೇಶದ ಅಲ್ಪಸ್ಫೂರ್ತಿಯ ನಿರ್ಧಾರವಲ್ಲ, ಆತ್ಮಸ್ಥೈರ್ಯದ ಅಂತರಂಗ ಮಥನದ ಪರಿಪಕ್ವ ನಿರ್ಧಾರ. ಕಾಲವಿನ್ನೂ ಮಿಂಚಿಲ್ಲ, ಇನ್ನೊಮ್ಮೆ ವಿಮರ್ಶೆ ಮಾಡಿಕೊ. ಈ ಮಾರ್ಗ ಬಹು ಕಠಿಣ. ತಾಯಿ ತಂದೆ ಎಲ್ಲರನ್ನ ಬಿಟ್ಟು ಕರುಳ ಬಳ್ಳಿಯನ್ನ ಕತ್ತರಿಸಿಕೊಂಡು ಬಂದಿರುವುದಷ್ಟೇ ಅಲ್ಲ, ಏಕಾಂಗಿಯಾಗಿ ಅದರಲ್ಲೂ ಸುಂದರ ತರುಣಿಯಾಗಿ ಕಾಡು ಮೇಡು ಅಲೆಯುವುದು, ದುಷ್ಟರ ಕಣ್ಣಿನಿಂದ ಪಾರಾಗುವುದು ಎಷ್ಟು ಕಷ್ಟ ಸಾಧ್ಯ. ಇದಕ್ಕೆ ಅಸಾಮಾನ್ಯ ವಿಲಕ್ಷಣ ಧೈರ್ಯ ಬೇಕು, ಮನಸ್ಸು ಬುದ್ಧಿ ಹೇಳಿತು.
ಇಷ್ಟು ಕಠಿಣ ಮಾರ್ಗವೆಂದು ತಿಳಿಯದಷ್ಟು ಹಸುಳೆ ಏನಲ್ಲ ನಾನು. ಮತ್ತು ಅನೇಕರು ತಿಳಿದಂತೆ ಬಾಳಲಾರದವರು ಸನ್ಯಾಸಿಗಳಾಗುವವರು ಎಂಬ ಅಪರಿಪಕ್ವ ವಿಚಾರ. ಸನ್ಯಾಸಿಯಾದವನು ಎದುರಿಸಬೇಕಾದಷ್ಟು ವಿಪತ್ತುಗಳು ಗೃಹಸ್ಥನಿಗೆ ಬರವು. ಧೈರ್ಯಶಾಲಿಯಾದಲ್ಲದೆ ಸನ್ಯಾಸ ಜೀವನ ಅಸಾಧ್ಯ. ಆ ಧೈರ್ಯ ಕೆಚ್ಚಿನಿಂದಲೇ ನಾನು ಬಂದಿರುವೆ. ಇಟ್ಟ ಅಡಿ ಹಿಂದಕ್ಕೆ ತೆಗೆಯೆ, ಮುಂದಡಿ ಇಟ್ಟು ಗುರಿ ಮುಟ್ಟುವುದೇ ಇಲ್ಲವೇ ಮಡಿಯುವುದು ಒಂದೇ ನನ್ನ ಕಣ್ಣ ಮುಂದಿರುವುದು. ಮಹಾದೇವಿಯ ವಿವೇಕವು ಮನಸ್ಸಿಗೆ ಉತ್ತರ ನೀಡಿತು. ವಿಪತ್ತುಗಳನ್ನು ಎದುರಿಸುವುದರಲ್ಲಿಯೇ ಬಾಳು ಸವೆದರೆ ಸಾಧನೆ ಮಾಡುವುದು ಎತ್ತ ಉಳಿಯಿತು. ಈಗ ಮೈ ಕೆಂಡದಂತೆ ಕಾಯ್ದಿದೆ. ಇದೇ ರೀತಿ ಕೆಲವು ನಿಮಿಷ ಮಳೆಗೆ ತೊಯ್ದರೆ ಜ್ವರ ಏರುವುದು ಖಂಡಿತ. ಆಮೇಲೆ ನಿನ್ನ ಗತಿ? ಬರಲಿ ಬರಲಿ, ಬಂದುದೆಲ್ಲವೂ ಶಿವನ ಪ್ರಸಾದ ಎಂದು ಸ್ವೀಕರಿಸುವೆ. ಕಿಡಿಕಿಡಿ ಕೆದರಿದರೆ ಎನಗೆ ಹಸಿವು ತೃಷೆ ಅಡಗಿತೆಂದೆಂಬೆನಯ್ಯ, ಮುಗಿಲು ಹರಿದು ಬಿದ್ದಡೆ ಎನಗೆ ಮಜ್ಜನವೆಂಬೆನಯ್ಯ, ಗಿರಿ ಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು, ಚನ್ನ ಮಲ್ಲಿಕಾರ್ಜುನಯ್ಯ ಶರ ಹರಿದು ಬಿದ್ದಡೆ ಪ್ರಾಣ ನಿಮಗರ್ಪಿತವೆಂಬೆನು. ಕಿಡಿಕಿಡಿ ಕೆದರಿದರೆ ಎನಗೆ ಹಸಿವು ತೃಷೆ ಅಡಗಿತೆಂಬೆನಯ್ಯ, ಮುಗಿಲು ಹರಿದು ಬಿದ್ದಡೆ ಎನಗೆ ಮಜ್ಜನವೆಂಬೆನಯ್ಯ, ಗಿರಿ ಮೇಲೆ ಬಿದ್ದಡೆ ಎನಗೆ ಪುಷ್ಪವೆಂಬೆನು, ಚನ್ನ ಮಲ್ಲಿಕಾರ್ಜುನಯ್ಯ ಶಿರ ಹರಿದು ಬಿದ್ದಡೆ ಪ್ರಾಣ ನಿಮಗರ್ಪಿತವೆಂಬೆನು. ಎಲೆ ಮನವಿ, ನನ್ನ ಮುಂದೆ ಅಂಜಿಕೆ ಆಮಿಷವನ್ನ ಒಡ್ಡದಿರು. ಇತರರ ಕಷ್ಟ ಕಾರ್ಪಣ್ಯಗಳನ್ನ ನೋಡಿ ಕರಗುವ ನನ್ನ ಹೃದಯ ಹೂವಿನಂತಿದ್ದರೂ ನನ್ನ ಸಾಧನೆಯ ಸಮಸ್ಯೆ ಬಂದಾಗ ಕಲ್ಲಿನಷ್ಟು ಕಠೋರ. ಅದನ್ನ ಯಾರೂ ಕರಗಿಸಲಾರರು. ಕಿಡಿ ಕಿಡಿ ಕೆದರಿ ಉರಿಯೆದ್ದು ಕಾಡನ್ನೆಲ್ಲ ಸುಡತೊಡಗಿದರೆ ಹಸಿವು ತೃಷೆಯಿಂದ ಬಳಲುವ ಈ ಶರೀರದ ಕಾಟವನ್ನ ದೇವರು ತಪ್ಪಿಸಿರುವನು ಎಂದುಕೊಳ್ಳುವೆ. ಮೋಡದಿಂದ ಧಾರಾಕಾರವಾಗಿ ನೀರನ್ನ ಸುರಿಸಿದರೆ ನನ್ನ ಮಜ್ಜನಕ್ಕೆ ಅಮೃತಧಾರೆಯನ್ನ ವರ್ಷಿಸುತ್ತಿರುವನು ಎಂದು ಹರ್ಷಿಸುವೆ. ಈ ಪ್ರಚಂಡ ಮಳೆಯ ಹೊಡೆತಕ್ಕೆ ತಾಳಲಾರದೆ ಬೆಟ್ಟಗಳು ಕುಸಿದು ಕಲ್ಲು ಬಂಡೆಗಳು ಉರುಳಿದರೆ ನನ್ನಿನಿಯನ ಪುಷ್ಪವೃಷ್ಟಿ ಮಾಡುವನು ಎಂದು ಆನಂದಿಸುವೆ. ಇದೆಲ್ಲ ಒತ್ತಟ್ಟಿಗಿರಲಿ, ನನ್ನ ಶಿರವು ತುಂಡಾಗುವ ಪ್ರಸಂಗ ಒದಗಿದರೆ ಆ ನನ್ನ ಒಡೆಯನು ಈ ಪ್ರಾಣ ಪುಷ್ಪವನ್ನ ತನ್ನ ಅಡಿಗೆ ಎಡೆ ಮಾಡಿಕೊಳ್ಳುತ್ತಿರುವನು ಎಂದು ನಲಿದಾಡುವೆ. ನನಗೆ ವಿಶ್ವಾಸವಿದೆ. ಎಲೆ ಮನವೇ, ಯಾವ ತಾಯಿಯೂ ಹೆತ್ತ ಕೂಸಿಗೆ ವಿಷವನ್ನ ಉಣ್ಣಿಸಳು. ರೋಗ ಬಂದಾಗ ಕಹಿಯಾದ ಮದ್ದು ಕೊಡುವಳು ಮಾತ್ರ. ನನ್ನಿನಿಯ ನನ್ನಲ್ಲಿರುವ ದೌರ್ಬಲ್ಯದ ರೋಗವನ್ನ ತೆಗೆದುಹಾಕಲು ಈ ಕಷ್ಟ ಪರಂಪರೆಯ ಕಹಿ ಮದ್ದು ನೀಡುತ್ತಲಿರುವನು. ಇದು ಖಂಡಿತ ವಿಷವಲ್ಲ. ಅದರಕ್ಕೆ ಕಹಿ, ಉದರಕ್ಕೆ ಸಿಹಿ. ಇದೆಲ್ಲ ಸ್ವಕಲ್ಪಿತ ಭ್ರಮೆ. ನಿನಗೆ ಅವನು ಕಡೆಯ ತನಕ ಒಲಿಯದಿದ್ದರೆ? ಮನೋದೌರ್ಬಲ್ಯ ಚಿಕುರಿ ಕೇಳಿತು.
ಒಲಿದರೆ ಒಲಿಯಲಿ, ಬಿಟ್ಟರೆ ಬಿಡಲಿ. ನನ್ನ ಸಂಕಲ್ಪಯುಕ್ತ ಸಂಯಮ ಜೀವನದ ಸಾಧನೆಯಲ್ಲಿಯೇ ನನಗೆ ಅಪೂರ್ವ ಆನಂದವಿದೆ. ಈ ಆಧ್ಯಾತ್ಮ ಜೀವನವು ಒಂದು ಜೂಜಿನಂತೆ. ದೇವನೊಡನೆ ಆಡುವ ಈ ಜೂಜಾಟದಲ್ಲಿ ಪ್ರಾಣ ಮಾನ ಎಲ್ಲವನ್ನ ಪಣಕ್ಕಿಡಬೇಕಾಗೀತು. ಏನಾಗುವುದೋ ಆಗಲಿ, ನಾನು ಖಂಡಿತ ಗೆಲ್ಲುವೆನೆಂಬ ವಿಶ್ವಾಸ ನನಗಿದೆ. ಆ ಶಿವನು ಸೋತು ಗೆಲ್ಲುವನು. ಅಪ್ಪನವರು ಹೇಳರೆ, ಬಲ್ಲಿದರೊಡನೆ ಬವರವಾದರೆ ಗೆಲ್ಲಲುಂಟು ಸೋಲಲುಂಟು ಎಂದು. ಶಿವನೊಡನೆ ಬರವಕ್ಕೆ ನಿಂತಿರುವೆ. ಗೆದ್ದರೂ ಅದು ಗೆಲುವೆ, ಸೋತರೂ ಗೆಲುವೆ. ಅವನೊಡನೆ ಆಡುವುದೇ ಒಂದು ಸೊಗಸು. ವಿವೇಕದ ದೃಢವಾದ ಉತ್ತರವನ್ನ ಕಂಡು ಮನಸ್ಸು ಬಾಲಮುದುರಿ ಮಲಗಿತು. ಮಹಾದೇವಿಗೂ ಧೈರ್ಯ ಸಮನಿಸಿ ಈಗ ಮಳೆಯಿಂದ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನ ಕೈಬಿಟ್ಟು ಪದ್ಮಾಸನ ಹಾಕಿ ಮಳೆಯಲ್ಲಿಯೇ ಧ್ಯಾನಕ್ಕೆ ಕುಳಿತಳು. ಸುದೀರ್ಘ ಶಕ್ತಿಯುತ ಮಳೆಯಿಂದಾಗಿ ನಾಲ್ಕೈದು ಅಂಗುಲ ನೀರು ನೆಲದ ಮೇಲೆ ನಿಂತಿತ್ತು. ಮಹಾದೇವಿ ಈಗ ಎದೆಗುದಿಗೊಳ್ಳದೆ ಕಣ್ಣು ಮುಚ್ಚಿದಳು. ಮನಸ್ಸಿಗೆ ಇದ್ದ ಸಾಮರ್ಥ್ಯ ಶರೀರಕ್ಕೆ ಇರಲಿಲ್ಲ. ಆ ಮಳೆ, ಗಾಳಿ, ಚಳಿಯ ಘರ್ಷಣೆಗೆ ಅದು ತರಗೆಲೆಯಂತೆ ನಡುಗಿತು. ಜ್ವರದ ಕಾವು ಏರಿ ಪ್ರಜ್ಞೆ ತಪ್ಪಿತು. ಸುರಿಯುವ ಮಳೆಯಲ್ಲಿ ಶರೀರವು ನೆಲಕ್ಕೆ ಉರುಳಿತು. ಅದರ ಅರಿವು ಮಳೆಗೆ ಇರಲಿಲ್ಲ. ಅದು ಯಾಂತ್ರಿಕವಾಗಿ ಸುರಿಯುತ್ತಿತ್ತು. ಅದು ಯಾಂತ್ರಿಕವಾಗಿ ಸುರಿಯುತ್ತಿತ್ತು. ಶರಣರೇ, ಇದರ ಮುಂದುವರೆದ ಭಾಗವನ್ನ ಮುಂದಿನ ಅಧ್ಯಾಯದಲ್ಲಿ ತಿಳಿಯೋಣ. ಶರಣು ಶರಣಾರ್ಥಿಗಳು.